ಸರ್, ಒಂದು ಸ್ವಲ್ಪ ಕಡೆ ಮುಂದೆ
ಗೌಡ್ರೆ.
ಗೌಡ್ರೆ, ಒಂದು ಸ್ವಲ್ಪ ಕಡೆ.
ಅಮಿತ್ ಶಾ ಬಂದ್ರೆ ಹಿಂದೆ.
ಮುಂದೆ ಹಾಂ, ಮುತ್ತೆ ಮುತ್ತೆ ಕೊಡ್ರಿ.
ಅವ್ ಮ್ಯಾಗ ಇಡ್ರಿ, ಬ್ಯಾನರ್ ಹಿಂದಿನ ಮ್ಯಾಗ ಇಡ್ರಿ. ಹಾಂ.
ಬೇಡ, ಹೈಟ್ ಕೆಟ್ಟಕು.
ಸ್ವಲ್ಪ ಇಲ್ಲ, ತೆಳಗೆ ಇಟ್ಟರು ಮ್ಯಾಗ ಇಡ್ರಿ.
ಮುತ್ತೆ ಕೊಟ್ಟು ಬರ್ರಿ.
ಇನ್ನ ತೆಳಗೆ, ಇನ್ನ ತೆಳಗೆ ಇಳಿಸ್ರಿ ತೆಳಗೆ.
ಸರ್, ಅದು ದೂರ ಸ್ವಲ್ಪ ಅದನ್ರಿ. ಹಾಂ, ಮುತ್ತೆ ಕೊಡ್ರಿ.
ಹೆಗಲ್ ಮ್ಯಾಗ ಕೈ ಹಾಕ್ರಿ.
ಆನಂತರ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುರೇಶ್ ಬಿರಾದರ್ ಸರ್ ಅವರು, ಆನಂತರ ನಮ್ಮ ತಿಕೋಟ ಜಿಲ್ಲೆಯ, ನಮ್ಮ ತಿಕೋಟ ತಾಲೂಕಿನ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ವಿಜಯಗೌಡ ಅವರು ಈ ಹೊನವಾಡ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಯಾಕಂದ್ರೆ ಈ 2 ದಿನಗಳ ಹಿಂದೆ ಈ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ವಕ್ಫ್ ಬಿಲ್, ವಕ್ಫ್ ಮಸೂದೆಯನ್ನು ಮಂಡನೆ ಮಾಡಿದರು. ಅದು ಬಹುಮತದ ಮೂಲಕ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಬಹುಮತದ ಮೂಲಕ ವಕ್ಫ್ ತಿದ್ದುಪಡಿ ಕಾಯ್ದೆಯಾಗಿ ಈಗ ರಚನೆ ಆಗ್ತಾ ಇದೆ. ಅಂದ್ರೆ ಇನ್ನು ರಾಷ್ಟ್ರಪತಿ ಅಂಕಿತ ಒಂದು ಬಿಟ್ಟರೆ ಈಗ ಕಾಯ್ದೆಯಾಗಿ ಹೊರಬರ್ತದೆ. ಯಾಕೆ ಈ ಉದ್ದೇಶ ಹೊನವಾಡಕ್ಕೆ ಯಾಕೆ ಬರ್ಬೇಕಾಗಿತ್ತಂದ್ರೆ, ಹೊನವಾಡ ಅಂದ್ರೆ ಈ ಜಿಲ್ಲೆಗೆ ಜಮೀರ್ ಅಹಮದ್ ಅವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ 15,000 ಎಕರೆ ಜಮೀನು ಈ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ ಇದೆ ಅಂತೇಳಿ ಹೇಳಿಕೆ ಕೊಟ್ಟರು. ಆ ಹೇಳಿಕೆ ಕೊಟ್ಟ ನಂತರ ಈ ಜಿಲ್ಲೆಯ ರೈತರು, ಕೆಲವೊಂದು ರೈತರು ಏನ್ ಮಾಡಿದ್ರು, ವಕ್ಫ್ ಲಿಸ್ಟ್ ಅನ್ನ ತೆಗೆದ್ರು. ಆ ಲಿಸ್ಟ್ ನಲ್ಲಿ ಹೊನವಾಡದ 1200ರಿಂದ 1500 ಎಕರೆ ಜಮೀನು ಹೊನವಾಡದ ರೈತರ ಜಮೀನಿತ್ತು. ಆ ಕಾರಣಕ್ಕಾಗಿ ಹೊನವಾಡದ ರೈತರು ಆತಂಕೊಂಡ್ರು. ಈ ನಮ್ಮ ಜಮೀನೆಲ್ಲ ಇದೆಯಲ್ಲ ಈ ವಕ್ಫ್ ಬೋರ್ಡ್ ಅಲ್ಲಿ ಲಿಸ್ಟ್ ಅಲ್ಲಿ ಅಂತೇಳಿ ಆತಂಕೊಂಡ್ರು. ಈ ಆತಂಕೊಂಡಿರ್ತಕ್ಕಂಥ ರೈತರು ಹೋರಾಟಕ್ಕೆ ಇಳಿದ್ರು. ಆ ಹೋರಾಟಕ್ಕೆ ಇಳಿಯುವ ಮೂಲಕ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾದ್ರು, ಅಂತ ಸಚಿವರಿಗೆ ಭೇಟಿಯಾದ್ರು. ಆನಂತರ ಕೊನೆಯದಾಗಿ ಈ ವಕ್ಫ್ ಬಿಲ್ ಕಾಯ್ದೆ ಪಾಸ್ ಆಗ್ಬೇಕಾದ್ರೆ ಒಂದು ಕಮಿಟಿಯನ್ನು ರಚನೆ ಮಾಡಿದ್ರಲ್ಲ, ಈ ಕಮಿಟಿಯಲ್ಲಿ ಇರ್ತಕ್ಕಂಥ ತೇಜಸ್ವಿ ಸೂರ್ಯ ಅವ್ರಿಗೆ ಹೋಗಿ ಭೇಟಿ ಆದ್ರು. ಏನ್ ತೇಜಸ್ವಿ ಸೂರ್ಯ ಅವ್ರಿಗೆ ಏನು ಹೋಗಿ ಭೇಟಿ ಆದ್ರಲ್ಲ, ಆ ನಂತರ ಈ ಭೇಟಿ ಆದ ನಂತರ ಈ ಹೋರಾಟ ಉಗ್ರ ರೂಪ ಪಡೀತು. ಅಲ್ಲಿಂದ ಏನು ಹೊನವಾಡದ ಏನು ಈ ರೈತರಿಂದ ಏನು ಹೋರಾಟ ಪ್ರಾರಂಭ ಆತಲ್ಲ, ಈ ಹೋರಾಟ ಇಡೀ ರಾಜ್ಯ ಮತ್ತು ಇಡೀ ದೇಶ ತುಂಬೆಲ್ಲ ಹೊತ್ಕೊಳ್ತು. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಹೊನವಾಡದ ರೈತರ ಮೂಲಕನೇ ಈ ವಕ್ಫ್ ಕಾಯ್ದೆ ಇವತ್ತು ರಚನೆ ಆಗ್ಲಕ್ಕ, ಅಂದ್ರೆ ಕಾಯ್ದೆಯಾಗಿ ರೂಪುಗೊಳ್ಳಕ ಒಂದು ಕಾರಣೀಭೂತ ಆಗಿದ್ರಿಂದ ಇವತ್ತು ಎಲ್ಲಾ ಹೊನವಾಡದ ರೈತರು ಸಂತಸಗೊಂಡ್ರ. ಆ ಸಂತಸಗೊಂಡಿರ್ತಕ್ಕಂಥ ರೈತರಿಗೆ ಸನ್ಮಾನ ಮಾಡುವ ಸಲುವಾಗಿ ಈ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಂಗಡಿಯವರು, ಆನಂತರ ಸುರೇಶ್ ಬಿರಾದರ್ ಸರ್ ಅವರು, ಆನಂತರ ಜಿಲ್ಲಾ ತಿಕೋಟ ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ವಿಜುಗೌಡ ಪಾಟೀಲ್ ಅವರು ಈ ನಮ್ಮ ಗ್ರಾಮಕ್ಕೆ ಆಗಮಿಸಿ ರೈತರಿಗೆ ಸನ್ಮಾನ ಮಾಡ್ಬೇಕಂತ ತಕ್ಷಣ ನಿರ್ಧಾರ ಮಾಡಿ ಬಂದಿದ್ದಾರೆ. ಇವತ್ತಿನ ದಿವಸ ಅವರು ಈಗ ಮುಂದಿನ ನಾಲ್ಕು ಮಾತುಗಳನ್ನ ವಿಜುಗೌಡರು ಮಾತಾಡ್ತಾರೆ.
ವಕ್ಫ್ ತಿದ್ದುಪಡಿ ಬಿಲ್ ಪಾಸ್ ಆಗಿದ್ದರಿಂದ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಪಾಸ್ ಆಗುವ ಮೂಲಕ ಇವತ್ತು ದೇಶದ ಜನತೆಗೆ ಭಯ ಭೀತಿಯಿಂದ ಬದುಕುವಂತ ವಾತಾವರಣ ಏನಿತ್ತು ಅದು ಇವತ್ತು ಮುಕ್ತ ಆಗಿದೆ ಅಂತಕ್ಕಂಥ ಸಂತೋಷದಿಂದ ನಾವು ಇವತ್ತು ಹೊನವಾಡ ಗ್ರಾಮದ ರೈತರು ಅದನ್ನ ತೇಜಸ್ವಿ ಸೂರ್ಯ ಅವರಿಗೆ ಭೇಟಿ ಆಗುವ ಮೂಲಕ ಇದನ್ನು ಲೋಕಸಭೆಯಲ್ಲಿ ಚರ್ಚೆ ಮಾಡಲು ಬಹಳಷ್ಟು ಸಹಕಾರಿ. ಆದ್ರಿಂದ ಇವತ್ತು ನಾವು ಹೊನವಾಡ ಗ್ರಾಮದ ರೈತರಿಗೆ ನಾವು ಸನ್ಮಾನ ಮಾಡಿ ಪಟಾಕ್ಷಿ ಹಾರಿಸಿ ಸಿಹಿ ಸಿಹಿ ಹಂಚ್ತಾ ಇದ್ದೀವಿ. ಅದೇ ಈ ವಕ್ಫ್ ಅಂತಕ್ಕಂಥ ತಿದ್ದುಪಡಿಯಿಂದ ಇವತ್ತು ಬರೀ ಹಿಂದೂಗಳಿಗೆ ಅಷ್ಟೇ ಅಲ್ಲ, ಇವತ್ತು ಮುಸಲ್ಮಾನ್ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ಸೂಚಿಸುವ ಮೂಲಕ ಇದು ಹಿಂದೂ ಮತ್ತು ಮುಸಲ್ಮಾನ್ ಅಲ್ಲ, ಇದು ಎಲ್ಲ ಜನಾಂಗಕ್ಕೂ ಕೂಡ ಇವತ್ತು ಮರಣ ಶಾಸನ ಆಗಿತ್ತಿದು. ಇದರ ತಿದ್ದುಪಡಿಯಿಂದ ಇವತ್ತು ದೇಶದ ಜನತೆಗೆ ಅನುಕೂಲ ಆಗಿದ್ದರಿಂದ ಇವತ್ತು ನಾವು ಸಂಭ್ರಮಾಚರಣೆ ಮಾಡ್ಲಿಕ್ಕೆ ನಾವು ಸೊನವಾಡದಲ್ಲಿ ಇದ್ದೀವಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಕ್ಫ ಕಾಯ್ದೆಯನ್ನ ಹೋರಾಟವನ್ನ ಶುರು ಮಾಡ್ತಕ್ಕಂಥ ಮೊಟ್ಟ ಮೊದಲದ್ದು ನಮ್ಮ ಹೊನವಾಡ ಗ್ರಾಮದ ರೈತರಿಂದ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಿಕ್ ಬಯಸ್ತೀನಿ. ವಿಶೇಷವಾಗಿ ನಮ್ಮ ರಾಜ್ಯದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ BS Yediyurappa ಸಾಹೇಬರ ಮತ್ತು ಈಗಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರಾದಂಥ BY Vijendra ಅವರ ನೇತೃತ್ವದಲ್ಲಿ ಎಲ್ಲ ಕಮಿಟಿಗಳನ್ನ ಮಾಡಿ ಇವತ್ತು ಕಮಿಟಿ ಮುಖಾಂತರ ಎಲ್ಲ ತಾಲೂಕುಗಳಲ್ಲಿ ಆ ಕಮಿಟಿಯನ್ನ ಹೋಗಿ ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಭಾರತೀಯ ಜನತಾ ಪಕ್ಷ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ಕಮಿಟಿಯ ನಾಯಕರು ಕೂಡ ಮಾಡಿದರು. ಆದರೆ ಇವತ್ತು ಬಹಳ ಸಂತೋಷದಿಂದ ಈ ಕಮಿಟಿ ರಚನೆ ಆದ ನಂತರ ಇಡೀ ವಿಶೇಷವಾಗಿ ಹೊನವಾಡ ಗ್ರಾಮದ ನಮ್ಮ ಸನ್ಮಾನ್ಯ ಸಂಸದರ ಹತ್ರ ಹೋಗಿ ಆ ಸಂಸದರಲ್ಲಿ ತಮ್ಮ ಅಳವನ್ನ ಹೋಗಿ ತೋಡ್ಕೊಂಡಾಗ ಈ ವಿಶೇಷವಾಗಿ ಅಲ್ಲೆಲ್ಲರೂ ಕೂಡಿ ಮಾಧ್ಯಮದ ಮುಖಾಂತರ ಒಂದು ಹೇಳಿಕೆಯನ್ನು ಕೊಟ್ಟು ಇವತ್ತು ಒಂದು ರಚನೆ ಆದ ನಂತರ ಇವತ್ತು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು, ನಮ್ಮ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರ ನೇತೃತ್ವದಲ್ಲಿ ಇವತ್ತು ಪಾರ್ಲಿಮೆಂಟ್ ಬಲ್ಲಿ, ಇವತ್ತು ರಾಜ್ಯಸಭಾ ಲೋಕಸಭೆಯಲ್ಲಿ ಇವತ್ತು ರೈತರಿಗೆ ಒಂದು ಸಂತೋಷದ ಸುದ್ದಿ ಕೊಡ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಮ್ಮ ಕೇಂದ್ರದ ನಾಯಕರಿಗೆ ಮತ್ತು ನಮ್ಮ ರಾಜ್ಯದ ನಾಯಕರಿಗೆ, ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರಿಗೆ ನಾನು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈ ಸಂದರ್ಭದಲ್ಲಿ ನಾವು ಹೊನವಾಡ ಗ್ರಾಮದಲ್ಲಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಎಲ್ಲ ರೈತಾಪಿ ಜನ ರೈತರಿಗೆ ನಾವು ನಮ್ಮ ಸನ್ಮಾನ್ಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಸುರೇಶ್ ಬಿರಾದರ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ರೈತರಿಗೆ ಬಹಳ ಸಂತೋಷದ ಸಿಹಿ ಹಂಚಿ ಇವತ್ತು ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಪಟಾಕ್ಷಿಯನ್ನು ಸಿಡಿಸಿ ಇವತ್ತು ಸಂತೋಷದಿಂದ ಕೇಂದ್ರದ ನಾಯಕರಿಗೆ ಕೂಡ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು. ಆದ್ರೆ ಇವತ್ತು ಯಾವ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಏನೂ ಮಾಡಲಿಲ್ಲ. ಇವತ್ತು ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಮೊಟ್ಟ ಮೊದಲೇದು ಮಾಡ್ತಕ್ಕಂಥ ವ್ಯವಸ್ಥೆ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳಿ, ಇವತ್ತು ಎಲ್ಲರಿಗೆ ಹೊನವಾಡ ಗ್ರಾಮದ ರೈತರಿಗೆ ಇವತ್ತು ನಾವು ಸನ್ಮಾನ ಮಾಡಿ, ಇವತ್ತು ನಾವೆಲ್ಲರೂ ಸಂತೋಷದಿಂದ ಪಟಾಕ್ಷಿ ಸಿಡಿಸಿ ಇವತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಇವತ್ತು ನಮ್ಮ ಹೊನವಾಡ ಗ್ರಾಮದ ರೈತರಿಗೆ ನಾವು ಹೇಳಲಿಕ್ಕೆ ನಾವು ಬಂದಿದ್ವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಸಂಸತ್ತಿನಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾಗಿ ನಮ್ಮ ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗಿದೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಎಲ್ಲ ಜನರ ಪರವಾಗಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಮತ್ತು ಅಮಿತ್ ಶಾ ಅವರಿಗೆ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಕರ್ನಾಟಕದಲ್ಲಿ ಈ ವಕ್ಫ್ ಕಾಯ್ದೆಯ ವಿರುದ್ಧವಾಗಿ ಹೋರಾಟವನ್ನ ಮಾಡುವ ಉದ್ದೇಶದಿಂದಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ PS ಯಡಿಯೂರಪ್ಪನವರು ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ BY ವಿಜಯೇಂದ್ರವರ ನೇತೃತ್ವದೊಳಗೆ ಒಂದು ಪಕ್ಷದ ನಿರ್ಣಯ, ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ ಒಂದು ಕಮಿಟಿಯನ್ನ ಮಾಡಿ ಪ್ರತಿ ಜಿಲ್ಲೆಗೆ ಕಳುಹಿಸಿಕೊಡ್ಲಾಯಿತು. ಆ ಸಂದರ್ಭದಲ್ಲಿ ಇಲ್ಲಿ ಬಿಜಾಪುರದೊಳಗ ಮೊಟ್ಟ ಮೊದಲಿಗೆ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಯನ್ನ ನಮ್ಮ ಪಕ್ಷಕ್ಕೆ, ನಮ್ಮ ಮುಖಂಡರ ಮುಂದೆ, ಅದರಲ್ಲಿ ವಿಶೇಷವಾಗಿ ನಮ್ಮ ವಿಜುಗೌಡ ಪಾಟೀಲ್ ಅವರ ನೇತೃತ್ವದೊಳಗೆ ಬಬಲೇಶ್ವರ್ ಮತಕ್ಷೇತ್ರದ ಹೊನವಾಡ ರೈತರು ಅದನ್ನ ಗಮನಕ್ಕೆ ತೆಗೆದುಕೊಂಡು ಬಂದು ಮುಂದೆ ಈ ತೇಜಸ್ವಿ ಸೂರ್ಯ ಅವರಿಗೆ ಒಂದು ಮನವಿಯನ್ನ ಸಲ್ಲಿಸುವುದರ ಮೂಲಕ ಈ ಒಂದು ವಕ್ಫ್ ಕಾಯ್ದೆ ಎಷ್ಟೊಂದು ಘೋರವಾದಂತಹ ಒಂದು ತಪ್ಪನ್ನ ಈ ಒಂದು ರೈತರ ಮೇಲೆ, ಅಷ್ಟೇ ಅಲ್ಲದೆ ಮಠಮಾನ್ಯಗಳ ಮೇಲೆ, ಚರ್ಚ್ಗಳ ಮೇಲೆ ಮತ್ತು ಅಷ್ಟೇ ಅಲ್ಲದೆ ಮುಸ್ಲಿಂ ರೈತರ ಮೇಲೆ ಎಷ್ಟೊಂದು ಅನ್ಯಾಯವನ್ನು ಮಾಡಿದೆ ಅಂತಕ್ಕಂಥದ್ದನ್ನ ಕಣ್ತೆರೆಸದಂತಹ ಯಾರಾದರೂ ಇದ್ರೆ ಅದು ಹೊನವಾಡದ ರೈತರು ಅಂತೇಳಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದ. ಹೀಗಾಗಿ ಈ ಒಂದು ಕಾಯ್ದೆಯನ್ನ ಮೊದಲ ಬ್ರಿಟಿಷರು 1913ರೊಳಗೆ ಜಾರಿಗೆ ತಂದಿದ್ರು. ಈ ಕಾಯ್ದೆಯನ್ನ ದುರುಪಯೋಗ ಮಾಡಿಕೊಂಡವರು ಕಾಂಗ್ರೆಸ್ದವರು. ಕಾಂಗ್ರೆಸ್ ಕೇವಲ ಒಂದು ಸಮುದಾಯವನ್ನ ಅದನ್ನು ತೃಪ್ತಿಪಡಿಸುವುದಕ್ಕೋಸ್ಕರ ಅವ್ರು ಏನ್ ಮಾಡಿಬಿಟ್ರು ಅಂತಂದ್ರೆ ಅನ್ಕಾನ್ಸ್ಟಿಟ್ಯೂಷನಲ್ ಕಾಯ್ದೆ, ಅಸಂವಿಧಾನಿಕ ಕಾಯ್ದೆಯನ್ನ ಅವರು ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂದ್ರು. ಹೀಗಾಗಿ ಯಾವುದೇ ಒಂದು ರೆಕಾರ್ಡ್ ಇಲ್ಲದೆ, ದಾಖಲೆಗಳಿಲ್ಲದೆ ಯಾರ್ ಬೇಕಾದ ಭೂಮಿಯನ್ನ ವಕ್ಫ್ ಬೋರ್ಡ್ ತೆಗೆದುಕೊಳ್ಳಬಹುದಾಗಿತ್ತು. ಹೀಗಾಗಿ ಇದರ ಒಂದು ತಿದ್ದುಪಡಿ ಬಹಳ ಅವಶ್ಯಕರವಾಗಿರುವುದರಿಂದ ಈ ಒಂದು ಕರ್ನಾಟಕದೊಳಗ ಈ ವಕ್ಫ್ ಬೋರ್ಡ್ ವಿರುದ್ಧವಾಗಿ, ವಕ್ಫ್ ಕಾಯ್ದೆಯ ವಿರುದ್ಧವಾಗಿ ಮೊಟ್ಟ ಮೊದಲಿಗೆ ಹೊನವಾಡ ಗ್ರಾಮದ ರೈತರು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೀಗಾಗಿ ಈ ಒಂದು ಹೊನವಾಡ ಗ್ರಾಮದ ರೈತರ ಒಂದು ಉಲ್ಲೇಖ ನಮ್ಮ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಪಾರ್ಲಿಮೆಂಟ್ದೊಳಗೆ ಉಲ್ಲೇಖ ಮಾಡಿದ್ರು. ಹೊನವಾಡದೊಳಗೆ ಇಷ್ಟೊಂದು ರೈತರ ಭೂಮಿ ಅದು ವಕ್ಫ್ ಬೋರ್ಡಿಗೆ ಹೋಗಿದೆ, ಇದು ಅನ್ಯಾಯದಿಂದ ಕೂಡಿದೆ ಅಂತ ಹೇಳಿ. ಹೀಗಾಗಿ ಈ ವಕ್ಫ್ ತಿದ್ದುಪಡಿಗೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಯಾರ್ದಾದ್ರೂ ಕೊಡುಗೆ ಇದ್ರೆ ಅದು ಹೊನವಾಡದ ರೈತರು ಅಂತೇಳಿ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದ. ಸೊ ಇದನ್ನ ಗಮನಿಸಿದಂತಹ ನಮ್ಮ ಜಿಲ್ಲಾಧ್ಯಕ್ಷರು ಆದಂತಹ ಗುರ್ಲಿಗಪ್ಪ ಅಂಗಡಿಯವರು ಮತ್ತು ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಮುಖಂಡರಾದಂತಹ ವಿಜುಗೌಡ ಪಾಟೀಲ್ ಅವರ ಒಂದು ನೇತೃತ್ವದೊಳಗ ಮತ್ತು ನಮ್ಮ ಮಂಡಳ ಅಧ್ಯಕ್ಷರಾದಂತಹ ಉಡದಡ್ಡಿ ಅವರ ಒಂದು ನೇತೃತ್ವದೊಳಗ ಈ ಒಂದು ಹೊನವಾಡದ ರೈತರಿಗೆ ಒಂದು ಸನ್ಮಾನ ಮಾಡೋಣ ಅಂತ ಹೇಳಿ ನಾವು ನಿರ್ಧರಿಸಿ ಇಲ್ಲಿ ಬಂದು ನೀವೆಲ್ಲ ನಮ್ಮ ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಕ್ಕೆ ನಾನು ತುಂಬಾ ಹೃದಯದ ಅಭಿನಂದನೆಗಳನ್ನ ಹೇಳ್ತೀನಿ. ಮತ್ತು ಅದೇ ರೀತಿ ಇಂತಹ ಒಂದು ಸಂದರ್ಭದೊಳಗ ಲೇಟ್ ಆದ್ರೂ ಕೂಡ ನಮ್ಮ ಮೀಡಿಯಾದವರು ಇಲ್ಲಿಗೆ ಬಂದು ಸಹಕಾರವನ್ನ ಕೊಟ್ಟಿದ್ದಕ್ಕೂ ಕೂಡ ತಮಗೂ ಕೂಡ ನಾನು ಕೃತಜ್ಞತೆಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದ.